ರಾಜ್ಯದಲ್ಲಿ ಆಡಳಿತ ಪಕ್ಷದಲ್ಲಿ ಇಷ್ಟೆಲ್ಲ ಚರ್ಚೆಗಳು ಆಗ್ತಾ ಇರುವಾಗ ಹತ್ತೊಂಬತ್ತನೇ ತಾರೀಖು ಮೈಸೂರಿನಲ್ಲಿ ಸಾಧನಾ ಸಮಾವೇಶದ ತಯಾರಿಗಳು ನಡೀತಾ ಇದ್ದಾವೆ. ಸರ್ಕಾರಕ್ಕೆ ಎರಡು ವರ್ಷ ತುಂಬಿದ ಸಂದರ್ಭದಲ್ಲಿ ಹೊಸಪೇಟೆಯಲ್ಲಿ ಯಶಸ್ವಿ ಸಮಾವೇಶ ನಡೆಸಿದ ನಂತರ ಈಗ ಮೈಸೂರಿನಲ್ಲಿ ಸಮಾವೇಶ. ಸಿದ್ದರಾಮಯ್ಯನವರು ಹುಟ್ಟೂರು. ನಾಯಕತ್ವ ಬದಲಾವಣೆಗಳ ಚರ್ಚೆಯ ಮಧ್ಯದಲ್ಲಿ ಇದನ್ನ ಶಕ್ತಿ ಪ್ರದರ್ಶನ ಅನ್ನುವಂತೆ ನೋಡಲಾಗ್ತಾ ಇದೆ. ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಎಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿದ್ದಾರೆ. ಒಂದೊಂದು ಕ್ಷೇತ್ರದಿಂದ ಎಂಟರಿಂದ ಹತ್ತು ಸಾವಿರ ಜನರನ್ನು ಸೇರಿಸಬೇಕು ಅನ್ನುವ ಸೂಚನೆ ಕೊಡಲಾಗಿದೆ. ಈಗಾಗಲೇ ಶಾಸಕರುಗಳು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಎಂಟರಿಂದ ಹತ್ತು ಸಾವಿರ ಜನರನ್ನ ಒಬ್ಬೊಬ್ಬ ಶಾಸಕರು ಕರ್ಕೊಂಡು ಬರಬೇಕು, ಒಟ್ಟು ಒಂದು ಲಕ್ಷ ಜನ ಸೇರಬೇಕು ಅಂತ. ಸಮಾವೇಶದ ಉಸ್ತುವಾರಿಯನ್ನ ಸಚಿವ ಮಹದೇವಪ್ಪನವರಿಗೆ ಕೊಡಲಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಬರಬಹುದು ಅಂತ ಮಹದೇವಪ್ಪನವರು ಹೇಳಿದ್ರು. ನಿರೀಕ್ಷೆಯಂತೆ ಇದೊಂದು ಶಕ್ತಿ ಪ್ರದರ್ಶನ ಅನ್ನೋದನ್ನು ಅವರು ಒಪ್ಕೊಳ್ಳೋದಿಲ್ಲ.
ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಗೆ ಮೂರು ದಿನಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ದರು.
ಮೂರು ದಿನಗಳ ಕಾಲ ಮೈಸೂರಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇದ್ದಾವೆ, ನೀವು ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ತೀರಿ, ಪ್ರೋಗ್ರಾಮ್ ಮಾಡ್ತೀರೋ ಅಥವಾ ಶಂಕುಸ್ಥಾಪನೆ ಮಾಡ್ತೀರೋ, ಉದ್ಘಾಟನೆ ಮಾಡಬೇಕು, ತ್ರೀ ಡೇಸ್ ಟೈಮ್ ಕೊಡ್ತೀನಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ನಮಗೆ ಸಮಯನ ಕೊಟ್ಟಿದ್ದರು ಜಿಲ್ಲಾಡಳಿತಕ್ಕೆ ಮತ್ತು ನಮಗೆಲ್ಲ ಹೇಳಿ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಶಾಸಕರೆಲ್ಲ ಜಿಲ್ಲಾ ಆಡಳಿತದೊಂದಿಗೆ ಚರ್ಚೆ ಮಾಡಿದಾಗ ಇಲ್ಲಿ ಮೈಸೂರಿಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ಮಂಜೂರು ಮಾಡಿ ಕೆಲವು ಉದ್ಘಾಟನೆ ಆಗಬೇಕು, ಕೆಲವು ಶಂಕುಸ್ಥಾಪನೆ ಆಗಬೇಕು, ಆ ಥರ ಕಾರ್ಯಕ್ರಮಗಳು ಇರೋದನ್ನು ಒಂದು ಪಟ್ಟಿ ಮಾಡಿ ನಮಗೆ ಹೇಳಿದ್ರು. ಆವಾಗ ನಮ್ಗನ್ಸಿದ್ದು ಸುಮ್ಮನೆ ಬಂದು ಹೋಗೋ ಬದಲು ಒಂದು ಕಾರ್ಯಕ್ರಮಗಳನ್ನು ಒಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನು ಶಂಕುಸ್ಥಾಪನೆಯನ್ನು ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನನ ಸೇರುವ ನಿರೀಕ್ಷೆ ಇದೆ. ಜನ ಉತ್ಸಾಹದಲ್ಲಿದ್ದಾರೆ. ನಮ್ಮ ಶಾಸಕರೆಲ್ಲ ಉತ್ಸಾಹದಿಂದ ಇಷ್ಟೊಂದು ಕಾಮಗಾರಿಗಳು ಆಗ್ತಾ ಇದ್ದಾವೆ, ಅಭಿವೃದ್ಧಿ ಆಗ್ತಾ ಇದ್ದಾವೆ ಅಂತೇಳಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ಖರ್ಗೆಜಿಯವ್ರನ್ನ ಇನ್ವೈಟ್ ಮಾಡಿದ್ದೀವಿ. ಅವರು ಬರೋ ಸಾಧ್ಯತೆ ಬರ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯದ ಜನರು ಆಶೀರ್ವಾದ ಮಾಡಿ ಕೊಟ್ಬಿಟ್ಟಿದ್ದಾರೆ. ಪದೇ ಪದೇ ಮಾಡಬೇಕಾದ ಅಗತ್ಯ ಇಲ್ಲ, ಅದರ ಅನಿವಾರ್ಯತೆಯೂ ಇಲ್ಲ. ಜನರ ಆಶೀರ್ವಾದ ಇರೋ ತನಕ ಸರ್ಕಾರ ಚೆನ್ನಾಗಿ ನಡೀತದೆ.
ಮತ್ತೊಮ್ಮೆ ನಮ್ಮ ಕೊಲೀಗ್ ಪ್ರಶಾಂತ್ ನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಕಾಕತಾಳೀಯ ಅನ್ನುವಂತೆ ಮೈಸೂರಿನಲ್ಲಿ ಇದು ನಡೆದು ಬಿಡ್ತಾ ಇದೆಯಾ ನಾಯಕತ್ವ ಬದಲಾವಣೆ ಚರ್ಚೆಗಳ ಮಧ್ಯದಲ್ಲಿ?
ಅದೇ ನೋಡಿ, ಒಂದು ಕಾಕತಾಳೀಯ ಈ ಒಂದು ಸಮಾವೇಶವನ್ನು ಈಗೇನು ಆಯೋಜನೆ ಮಾಡಲಾಗ್ತಾ ಇದೆ, ನೀವು ಹಿಂದೆಲ್ಲ ನೋಡಿದಾಗ ಎರಡು ಸಾವಿರದ ಆರರಲ್ಲಿ ಜೆ ಡಿ ಎಸ್ನಲ್ಲಿ ದೇವೇಗೌಡರ ಜೊತೆ ತಿಕ್ಕಾಟ ಏನು ಆರಂಭ ಆಯಿತು.
ಹ್ಞೂ ಹ್ಞೂ
ಒಂದು ಎರಡು ಸಾವಿರದ ನಾಲ್ಕರಲ್ಲಿ ಮುಖ್ಯಮಂತ್ರಿಯಾಗಿ ನನ್ನನ್ನು ಯಾಕೆ ಮಾಡಲಿಲ್ಲ ಅನ್ನುವ ಅಸಮಾಧಾನ, ಕುಮಾರಸ್ವಾಮಿ ಅವರು ಸೆಂಟ್ರಲ್ ಸ್ಟೇಜ್ ಆಫ್ ಪಾಲಿಟಿಕ್ಸ್ಗೆ ಬರುವುದರೊಂದಿಗೆ ಸಿದ್ದರಾಮಯ್ಯನವರು ಜೆ ಡಿ ಎಸ್ನಲ್ಲಿ ಪಕ್ಕಕ್ಕೆ ಸರಿತಾ ಹೋದರು.
ಹೌದು,
ಆಗ ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶವೇ ಪಾಯಿಂಟ್ ಆಫ್ ಬ್ರಿಂಕ್ ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರ ನಡುವೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಇವರು ಹೊರಗೆ ಹಾಕಿದ್ರು ಅಂತ ಹೇಳ್ತಾರೆ, ಅವ್ರು ಹೊರಗೆ ಹಾಕಿದ್ರು ಅಂತ ಹೇಳ್ತಾರೆ. ಆ ಚರ್ಚೆಗೆ ನಾನು ಹೋಗಲ್ಲ.
ಓಕೆ,
ಬಟ್ ಆ ಅಹಿಂದ ಸಮಾವೇಶ ಸಿದ್ದರಾಮಯ್ಯನವರನ್ನು ಅಹಿಂದ ನಾಯಕ ಅಂತ ಬಿಂಬಿಸುವಲ್ಲಿ ಯಶಸ್ವಿಯಾಯಿತು.
ಯಶಸ್ವಿ ಆಯಿತು. ಹೌದು,
ಇವತ್ತಿಗೂ ವೋಟ್ ಬ್ಯಾಂಕ್ ಪ್ಯಾಟರ್ನನ್ನು ನೋಡಿದಾಗ ಅಲ್ಪಸಂಖ್ಯಾತ ದಲಿತ ಮತ್ತು ಹಿಂದುಳಿದ ಮತಗಳನ್ನು ಗಟ್ಟಿಯಾಗಿ ಕ್ರೋಢೀಕರಿಸಿದ ಶ್ರೇಯಸ್ಸು ನಿಸ್ಸಂದೇಹವಾಗಿ ಸಿದ್ದರಾಮಯ್ಯನವ್ರಿಗೆ ಸಲ್ಲುತ್ತೆ.
ಸಿದ್ದರಾಮಯ್ಯನವ್ರಿಗೆ ಹೋಗುತ್ತೆ. ಹೌದು.
ಅದಾದಮೇಲೆ ನೀವು ಮತ್ತೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೀವು ನೋಡಿ, ಯಾವಾಗ ಮೂಡ ಹಗರಣ ಒಂದು ರೀತಿ ಸಿದ್ದರಾಮಯ್ಯನವ್ರಿಗೆ ಒಂದು ರೀತಿ ತುಂಬ ಪೊಲಿಟಿಕಲಿ ಕಾನೂನಾತ್ಮಕವಾಗಿ ಎರಡೂ ರೀತಿಯಿಂದ ತೊಂದರೆ ಕೊಡಲಿಕ್ಕೆ ಆರಂಭಿಸ್ತು.
ಹ್ಞೂ
ಅವರು ಇನ್ನೊಂದು ಸಮಾವೇಶವನ್ನು ಮೈಸೂರಿನಲ್ಲಿ ಮಾಡಿದರು.
ಅಂದರೆ ಮೂಡಾ ಹಗರಣದ ಚರ್ಚೆ ಸೆಂಟ್ರಲ್ ಸ್ಟೇಜಿಗೆ ಬಂದಾಗಲೂ ಕೂಡ ಅವರು ಮೈಸೂರಿನಲ್ಲೊಂದು ಸಮಾವೇಶ, ಅದಕ್ಕೆ ಅದು ಕೂಡ ಹೆಚ್ಚು ಕಡಿಮೆ ಅಹಿಂದ ಸಮಾವೇಶದ ರೀತಿಯಲ್ಲೇ ಇತ್ತು.
ಹಾಂ ಹಾಂ ಎಸ್ ಹೌದು, ಸಮಾವೇಶ. ಹಾಂ ಎಸ್
ಅದಾದಮೇಲೆ ಹಾಸನದಲ್ಲಿ ಇನ್ನೊಂದು ಸಮಾವೇಶವನ್ನು ಅವರು ಆಯೋಜಿಸಿದ್ರು, ಆದರೆ ಅದಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಿತ್ತು.
ಹ್ಞೂ ಹ್ಞೂ
ಈಗ ಸರ್ಕಾರದ ದೃಷ್ಟಿಯಿಂದಲೇ ಈ ಒಂದು ಸಮಾವೇಶವನ್ನು ಏರ್ಪಡಿಸ್ತಾ ಇರತಕ್ಕಂಥದ್ದು. ಅದರ ಟೈಮಿಂಗ್ ನೋಡಿ ನೀವು, ಈಗಾಗಲೇ ನಾಯಕತ್ವ ಬದಲಾವಣೆಯ ಚರ್ಚೆಗಳು ಆರಂಭಗೊಂಡಿವೆ.
ಹ್ಞೂ ಹ್ಞೂ
ಎಷ್ಟೇ ಕಾಂಗ್ರೆಸ್ನವರು ಇಲ್ಲ ಇಲ್ಲ ಅಂತಂದರೂ ಕೂಡ ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ನಡುವೆ ಸಣ್ಣ ಮಟ್ಟದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಟಗ್ ಆಫ್ ವಾರ್ನ ಸ್ವರೂಪವನ್ನು ಪಡೆಯುವ ಲಕ್ಷಣಗಳು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇವೆ.
ಎಸ್
ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಮತ್ತೆ ಅಹಿಂದ ಸ್ವಾಭಿಮಾನ ಅನ್ನುವ ರೀ ಅರ್ಥದಲ್ಲಿ ಸಮಾವೇಶವನ್ನು ಆಯೋಜಿಸ್ತಾ ಇರತಕ್ಕಂಥದ್ದು ನನಗನ್ಸುತ್ತೆ ಸಿದ್ದರಾಮಯ್ಯನವರು draw his strength from AHINDA vote bank.
Correct. ಹ್ಞೂ ಹ್ಞೂ ಹ್ಞೂ
ಈಗ ನೀವು ಜಾತಿ ಗಣತಿಯ ಪ್ರಶ್ನೆ ಬಂದಾಗಲೂ ಕೂಡ ಇಡೀ ದೇಶದಲ್ಲಿ ನಿತೀಶ್ ಮತ್ತು ಲಾಲು ಜಾತಿ ಗಣತಿ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಸಿದ್ದರಾಮಯ್ಯನವರು ಅದಕ್ಕೊಂದು ಆದೇಶವನ್ನು ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಕೊಟ್ಟಿದ್ದರು.
ಹ್ಞೂ
ಆದರೆ ಕಳೆದ ಎರಡು ತಿಂಗಳಲ್ಲಿ ಹೈಕಮಾಂಡ್ ಆ ಆದೇಶವನ್ನು ಒಂದು ರೀತಿ ಬುಟ್ಟಿಗೆ ಎಸೆಯಿತು ಅಂತ ಹೇಳೋದು ಬಿಟ್ಟರೆ ಎಲ್ಲವೂ ನಡೆದಿದೆ ಅದರಲ್ಲಿ.
<laughs>
ಅದು ಯಾವಾಗ ಪೂರ್ಣಗೊಳ್ಳುತ್ತೆ ಕ್ಲಾರಿಟಿ ಇಲ್ಲ, ರಿಎನ್ಯೂಮರೇಷನ್ ಏನು ಹೇಗೆ ಕ್ಲಾರಿಟಿ ಇಲ್ಲ, ಕೇಂದ್ರದ ಜಾತಿ ಗಣತಿಯ ಜೊತೆಗೆ ಈ ಜಾತಿ ಗಣತಿಯನ್ನು ಸಮೀಕರಿಸಲಾಗತ್ತಾ, ಅದನ್ನು ಒಪ್ಕೊಳ್ಳಾಗತ್ತಾ ಕ್ಲಾರಿಟಿ ಇಲ್ಲ.
ಹಾಂ
ಅದರ ಅರ್ಥ ಅದು ಯಾವಾಗ ಬರುತ್ತೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹ್ಞೂ
ಹಾಗಿರುವಾಗ ಏನೊಂದು ತನಗೆ ಪಾರ್ಟಿಯಲ್ಲಿ ಸೆಟ್ ಬ್ಯಾಕ್ ಆಗ್ತಾ ಇದೆ ಆ ಸಂದರ್ಭದಲ್ಲಿ ಮತ್ತೊಮ್ಮೆ, ಯಾಕಂದರೆ ನೋಡಿ ಎರಡು ಸಾವಿರದ ಇಪ್ಪತ್ತ್ಮೂರರ ಮುಂಚೆ ಸಿದ್ದರಾಮೋತ್ಸವದ ಆಯೋಜನೆಯನ್ನು ಕೂಡ ನಾವು ಇದರಲ್ಲಿ ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ಸಿದ್ದರಾಮೋತ್ಸವ ನಿಮ್ಗೆ ನೆನಪಿದ್ರೆ ನಾನು ನೀವು ಅವತ್ತು ಪ್ಯಾನಲಲ್ಲಿ ಚರ್ಚೆ ಮಾಡ್ತಾ ಇದ್ವಿ ಅಜಿತ್.
ಹ್ಞೂ ಹ್ಞೂ
ಸಿದ್ದರಾಮೋತ್ಸವದಲ್ಲಿ ಸೇರಿದ ಜನಸ್ತೋಮವನ್ನು ನೋಡಿ ಪ್ರತಿಯೊಬ್ಬ ಪತ್ರಕರ್ತ, ರಾಜಕೀಯ ವಿಶ್ಲೇಷಕ ಅಥವಾ ರಾಜಕಾರಣಿಗೆ ಯಾರು ಕಾಂಗ್ರೆಸ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಒಂದು ಕ್ಲಾರಿಟಿ ಬಂದ್ಬಿಟ್ಟಿದೆ.
ಬಂದುಬಿಡ್ತು. ಕರೆಕ್ಟ್ ಕರೆಕ್ಟ್.
ಯಾಕಂದರೆ ದಾವಣಗೆರೆಯಲ್ಲಿ ಆ ಸೇರಿದ ಜನಸ್ತೋಮವನ್ನು ನೋಡಿದಾಗ ನಿಶ್ಚಿತವಾಗಿ ಕಾಂಗ್ರೆಸ್ನಲ್ಲಿ who is the highest mass puller ಅಂತಕ್ಕಂಥದ್ದರ ಪ್ರಶ್ನೆ ಬಂದಾಗ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಸ್ಪಷ್ಟವಾಗಿತ್ತು.
ಹ್ಞೂ
ಹೀಗಿರುವಾಗ ಈಗ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಸಂಕಷ್ಟದಲ್ಲಿದ್ದಾರೆ, ಈ ಸಲ ಪೊಲಿಟಿಕಲಿ.
ಎಸ್
ಯಾಕಂದರೆ ಎದುರುಗಡೆ ಡಿ ಕೆ ಶಿವಕುಮಾರ್ ಇದ್ದಾರೆ, ಅಗ್ರೆಸಿವ್ ಇದ್ದಾರೆ, ಹೈಕಮಾಂಡ್ ಕೂಡ ಒಂದು ಫ್ಯೂಚರಿಸ್ಟಿಕ್ ಲೀಡರ್ಶಿಪ್ಪನ್ನು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಅಹಿಂದ ಸ್ವಾಭಿಮಾನ ಮೈಸೂರು ಈ ಸಮಾವೇಶವನ್ನು ಸಿದ್ದರಾಮಯ್ಯನವರು ಮತ್ತು ಅವರ ಬೆಂಬಲಿಗರು ಆಯೋಜಿಸ್ತಾ ಇರ್ತಕ್ಕಂಥದ್ದು ಅದು ಶೋ ಆಫ್ ಸ್ಟ್ರೆಂತ್ ಅಂತಲೂ ನೋಡ್ಬೋದು.
ಅದು ಅಗ್ರೆಸಿವ್ ಪೋಸ್ಚರಿಂಗ್ನ ರೀತಿಯಲ್ಲಿ ಕೂಡ ನೋಡ್ಬೋದು. ಅದನ್ನು ನೋಡಿ ನನಗೆ ಕೈ ಹಚ್ಚಿದರೆ ಏನಾಗಬಹುದು ಅಂತಕ್ಕಂಥದ್ದನ್ನು ಪರೋಕ್ಷವಾಗಿ ಜನಮಾನಸವನ್ನು ಇಟ್ಕೊಂಡು ತೋರಿಸುವ ಎಲ್ಲ ಪೊಲಿಟಿಷಿಯನ್ಸ್ಗಳು ಮಾಡ್ತಾರೆ.
ತೋರಿಸ್ತೀನಿ ಅಂತನೂ
ಈಗ ನೀವು ಅನೇಕ ಬಾರಿ ನೋಡಿರ್ಬೋದು, ಮೋದಿ ಬಂದಾಗ, ಯಡಿಯೂರಪ್ಪನವ್ರು ಬಂದಾಗ ಸಿಳ್ಳೆ ಚಪ್ಪಾಳೆಗಳು ಜಾಸ್ತಿ ಬೀಳ್ತವೆ. ಅದರ ಬಗ್ಗೆ ಎಕ್ದಮ್ ಚರ್ಚೆ ಶುರು ಆಗ್ತಾ ಇತ್ತು.
ಹೌದು,
ಮೊನ್ನೆ ಅಮಿತ್ ಶಾ ಬಂದಾಗ ಕುಮಾರಸ್ವಾಮಿ ಅವರಿಗೆ ಬಿದ್ದಿರ್ತಕ್ಕಂಥ ಶಿಳ್ಳೆ ಚಪ್ಪಾಳೆಯು ಒಂದು ಚರ್ಚೆಯ ವಿಷಯ.
ಚರ್ಚೆ ಆಗತ್ತೆ. ಹ್ಞೂ,
ಹಾಗೆ ಸಿದ್ದರಾಮಯ್ಯನವರು ಒಬ್ಬ ಮಾಸ್ ಲೀಡರ್ ಅಂತಕ್ಕಂಥದ್ದು ಪದೇ ಪದೇ ತೋರಿಸ್ತಾ ಹೈಕಮಾಂಡ್ಗೂ ಕೂಡ ಒಂದು ಟೆಂಟರ್ ಹುಕ್ಸ್ನಲ್ಲಿ ಇಡ್ತಕ್ಕಂಥ ಪ್ರಯತ್ನ
ಒಂದು ಹೇಸ್ಟಿ ಡಿಸಿಷನ್ಸ್ ತಗೋಬೇಡಿ ಅಂತ ಹೇಳ್ದಂಗೆ.
ಡೆಫಿನೆಟ್ಲಿ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.